ನಮಸ್ಕಾರ. mankutimmanakagga ವಾಚನ. ಶೀರ್ಷಿಕೆ: ದೇಹ ಕುದುರೆ ಆತ್ಮಸವಾರ. ಇದರಲ್ಲಿ ಕಲ್ಮಶದ ವಲ್ಮೀಕ ಎಂದೊಡಲ ಜರೆಯದಿರು, ಬ್ರಹ್ಮಪುರಿ ಎಂದದನು ಋಷಿಗಳೊರೆದಿಹರು. ಕಲ್ಮಶದ ವಲ್ಮೀಕ ಎಂದೊಡಲ ಜರೆಯದಿರು, ಬ್ರಹ್ಮಪುರಿ ಎಂದದನು ಋಷಿಗಳೊರೆದಿಹರು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೇ, ನಮ್ಮ ಗುರಿಗೈದಿಪುವು ಮಂಕುತಿಮ್ಮ. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೇ, ನಮ್ಮ ಗುರಿಗೈದಿಪುವು ಮಂಕುತಿಮ್ಮ. ಇಲ್ಲಿ ಮಾನ್ಯ DVG ಅವರು ಏನು ಹೇಳ್ತಾರೆ ಅಂದರೆ, ಕಲ್ಮಶದ ವಾಲ್ಮೀಕ ಎಂದೊಡಲ ಜರೆಯದಿರು, ಅಂದರೆ ನಮ್ಮ ದೇಹವನ್ನು, ಅಂದರೆ ಶರೀರವನ್ನು ಕಲ್ಮಶದ ಹುತ್ತ ಅಂತ ಹೇಳಿ ಜರೀಬಾರ್ದು ಅಥವಾ ನಿಂದಿಸಬಾರ್ದು, ಅದನ್ನು ಬೈಕೋಬಾರ್ದು ಅಂತ ಹೇಳ್ತಾರೆ. ಏಕೆಂದರೆ ಇದು ಪರಮಾತ್ಮನ ಆವಾಸ ಸ್ಥಾನ. ಇಲ್ಲಿ ಪರಮಾತ್ಮ ಅಂತಕ್ಕಂತಂದರೆ ಒಳಗಿರ್ತಕ್ಕಂಥ ಆತ್ಮದ ಬಗ್ಗೆ ಹೇಳ್ತಾ ಇದ್ದಾರೆ. ಹೊರಗಿರ್ತಕ್ಕಂಥದ್ದು ಭೌತಿಕವಾಗಿ ಕಾಣ್ತಕ್ಕಂಥದ್ದು ಅದು ವಿಶ್ವಾತ್ಮ. ಇಲ್ಲಿ ಒಳಗಡೆ ಶರೀರದ ಒಳಗಿರ್ತಕ್ಕಂಥದ್ದು ಅಂಶಾತ್ಮ. ಅದೇ ರೀತಿಯಲ್ಲಿ ಈ ಆತ್ಮದ ಬಗ್ಗೆ ಹೇಳ್ತಾ ಇದ್ದಾರೆ. ಇದನ್ನು ನೀವು ಕಲ್ಮಶದ ಈ ಶರೀರ ಅಥವಾ ಕಲ್ಮಶದ ಹುತ್ತ ಅಂತ ಹೇಳಿ ನೀವು ಭಾವಿಸಬಾರ್ದು. ಇದನ್ನು ನಮ್ಮ ಋಷಿ ಮುನಿಗಳು ಏನು ಹೇಳ್ತಾರೆ ಅಂದರೆ, ಇದನ್ನು ಬ್ರಹ್ಮಪುರಿ ಅಂತ ಹೇಳ್ತಾರೆ. ಈ ಆತ್ಮ ಏನಾದ್ರು ಕೆಲಸ ಮಾಡಬೇಕಾದ್ರೆ ಶರೀರ ಇಲ್ಲದೆ ಏನು ಸಾಧನೆ ಮಾಡೋಕ್ಕಾಗಲ್ಲ, ಏನು ಕೆಲಸ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಶರೀರವನ್ನು ಬ್ರಹ್ಮಪುರಿ ಅಂತ ಹೇಳ್ತಾರೆ. ನಾವು ಈ ಶರೀರದಲ್ಲಿ ಇದ್ದುಕೊಂಡೇ ಏನಾದರೂ ಸಾಧನೆ ಮಾಡಬೇಕು ಅಥವಾ ಜೀವನ ನಡೆಸಬೇಕು ಅಂತಕ್ಕಂಥದ್ದು ಇದರ ವಿವರ ಆಗಿದೆ. ಆಮೇಲೆ ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಾಣ ತುಡಿಸೆ ಅಂದರೆ, ಈ ಕೆಲವು ಸರ್ತಿ ನೋಡಿ ಈ ಕುದುರೆಗಳು ಮಾತು ಕೇಳಲ್ಲ ಅಂತಾರೆ. ಏಕೆ? ಅದನ್ನು ಲಗಾಮ್ ಹಾಕಿ ಹಿಡಿದು ತನ್ನ ಪಳಗಿಸಿ ಆ ನಂತರ ಅದನ್ನು ಉಪಯೋಗಿಸ್ತಾರೆ ಅಥವಾ ಬಳಸ್ಕೊಳ್ತಾರೆ. ಅದೇ ರೀತಿ ನಮ್ಮ ಶರೀರವನ್ನು ನಾವು ಅಹಂಕಾರದಿಂದ ಮೆರಿತಿರ್ತಕ್ಕಂಥ ಇಂದ್ರಿಯಗಳನ್ನು ಕಡಿವಾಣ ಹಾಕಿ ನಮ್ಮ ಗುರಿ ಸಾಧಿಸಬೇಕು ಅಂತಕ್ಕಂಥದ್ದು ಈ ಕಗ್ಗದ ಸಾರಾಂಶ.